ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಶೋಧ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಂದು ಸಿಂಪಲ್ ಸ್ಯಾರಿ ಕುಚ್ಚು ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ನನ್ನ ಸೀರೆಗಳಿಗೆ ನಾನೇ ಹಾಕೋತೀನಿ. ಯಾರಿಗಾದರೂ ಅದು ಕುಚ್ಚು ಹಾಕೋಕ್ಕೆ ಗೊತ್ತಿಲ್ಲ ಅಂದರೆ ಇದನ್ನು ನೋಡ್ಕೊಂಡು ನೀವು ನಿಮಗೆ ನೀವೇ ಹಾಕ್ಕೊಂಡ್ರೆ ನೀವು ಅಮೌಂಟನ್ನು ಉಳಿಸ್ಬೋದು. ಯಾಕಂದರೆ ಈ ಸಿಂಪಲ್ ಕುಚ್ಚು ಹಾಕೋದಕ್ಕೆ ಈಗ ಬೇರೆ ಕಡೆ ಎಲ್ಲ ತ್ರೀ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ಅದರಿಂದ ನೀವು ನಿಮ್ಮ ಸೀರೆಗಳಿಗೆ ನೀವೇ ಹಾಕ್ಕೊಂಡ್ರೆ ನೀವು ಸೇವ್ ಮಾಡ್ಕೋಬೋದು. ಇದನ್ನು ಹೇಗೆ ಹಾಕೋದು ಅಂತ ನಿಮ್ ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ನೋಡಿ, ಈಗ ಒಂದು ನಾನು ಒಂದು ಇನ್ವಿಟೇಷನ್ ತೊಗೊಂಡಿದ್ದೀನಿ. ಇನ್ವಿಟೇಷನ್ ಅಥವಾ ಎಕ್ಸಾಮ್ ಪ್ಯಾಡು ಯಾವುದಾದ್ರೂ ತೊಗೋಬೋದು. ಈಗ ನಾನು ಎಪ್ಪತ್ತೈದು ಎಳೆನ ಸುತ್ಕೋತಾ ಇದ್ದೀನಿ. ಎಪ್ಪತ್ತೈದು ಎಳೆ ಸುತ್ಕೊಂಡ್ರೆ ದಾರ ಫೋಲ್ಡ್ ಮಾಡಿದ್ರೆ ನೂರೈವತ್ತು ಎಳೆ ಆಗುತ್ತೆ. ನೂರೈವತ್ತು ಎಳೆ ಬೇಬಿ ಕುಚ್ಚು ಹಾಕಿದ್ರೆ ಕುಚ್ಚು ದಪ್ಪ ಬಂದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ನೂರೈವತ್ತು ಎಳೆ ಕುಚ್ಕೊ ಸುತ್ಕೋತೀನಿ. ಇವಾಗ ನಾನು ದಾರನ ಪೋಣಿಸ್ಕೊತಾ ಇದ್ದೀನಿ. ದಾರನ ಪೋಣಿಸ್ಕೊಳ್ಳೋಕ್ಕೆ ಒಂದು ಗಮ್ ಹಾಕ್ಕೊಂಡು ಪೋಣಿಸ್ಕೋಬೋದು. ನನ್ನ ಹತ್ರ ಗಮ್ ಮುಗ್ದೋಗಿತ್ತು, ಹಾಗಾಗಿ ನಾನು ಹಾಗೆ ಪೋಣಿಸ್ಕೊಂಡಿದ್ದೀನಿ. ಫುಲ್ ಎಲ್ಲ ಹಾಕಿ ಇನ್ನು ಸ್ವಲ್ಪ ಮಾತ್ರ ಹಾಕೋದು ಬ್ಯಾಲೆನ್ಸ್ ಇತ್ತು, ಹಾಗಾಗಿ ಅಷ್ಟೇ ಅಲ್ವಾ ಅಂದ್ಬಿಟ್ಟು ಹಾಗೇ ಪೋಣಿಸ್ಕೊತಾ ಇದ್ದೀನಿ. ಯಾವುದಾದ್ರೂ ದಾರ ಸೇರ್ಕೊಳ್ದೇ ಬಿಟ್ಟು ಸೂಜಿಗೆ ಸೇರ್ಕೊಳ್ದಿದ್ರೆ ಅದನ್ನು ಮತ್ತೆ ಎಳ್ಕೊಂಡು ಮತ್ತೆ ಜೋಡಿಸ್ಕೊಂಡು ಹಾಕ್ಕೊಳ್ಳಿ. ಮತ್ತೀಗ ನಾನು ಪೋಣಿಸ್ಕೊತಾ ಇದ್ದೀನಿ ಕುಚ್ಚುಗೆ. ಒಂದೊಂದು ಬೆರಳು, ನಮ್ಮ ಹೆಬ್ಬೆರಳು ಎಷ್ಟು ಗ್ಯಾಪ್ ಬರುತ್ತೆ ಅಷ್ಟಷ್ಟು ಗ್ಯಾಪ್ ಕೊಟ್ಕೊಂಡು ನಾವು ದಾರ ಪೋಣಿಸ್ಕೋಬೇಕಾಗತ್ತೆ. ಆಮೇಲೆ ನಾವು ಅಳತೆಗೆ ಎಷ್ಟು ಇಟ್ಕೊಂಡು ಅದನ್ನ ಕಟ್ ಮಾಡಿಕೊಂಡು ಅದಕ್ಕೆ ಜರಿ ಥ್ರೆಡ್ಡಿಂದ ಜರಿ ಥ್ರೆಡ್ಡು ಅದರಲ್ಲಿ ನಮಗೆ ಒಂದು, ನಾನು ಸೂಜಿಲಿ ಪೋಣಿಸ್ಕೊಂಡಿಲ್ಲ, ನಾನು ಕೈಯಲ್ಲೇ ಸುತ್ತಾ ಇದ್ದೀನಿ. ನಮ್ಗೆ ಎಷ್ಟು ಅಂದಾಜು ಎಷ್ಟು ದಪ್ಪ ಬೇಕಾಗುತ್ತೆ ಅಷ್ಟು ದಪ್ಪನ ನಾವು ಸುತ್ತಕೊಂಡು ಹೂ ಕಟ್ಟೋ ದಾರದ the who ಕಟ್ತೀವಲ್ಲ ಆ ಥರ ಅದಕ್ಕೆ ಕಟ್ಕೋಬೇಕಾಗತ್ತೆ. ಒಂದು ಐದಾರು ಸಲ ಹೂ ಕಟ್ಟೋ ಥರ ಕಟ್ಕೊಂಡ್ರೆ ಬಿಚ್ಚೋಗೋದಿಲ್ಲ, ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಪೂರ್ತಿ ಅದನ್ನು ಗಂಟು ಹಾಕ್ಕೊಂಡು ನಮ್ಗೆ ಎಷ್ಟು ಅಳತೆಗೆ ಬೇಕು ಅಷ್ಟಕ್ಕೆ ಕಟ್ ಮಾಡ್ಕೋಬೇಕು.
ಇದೇ ಥರ ಸೀರೆ ಫುಲ್ಲು ಎಷ್ಟು ಆಗುತ್ತೆ ಅಷ್ಟು ಕುಚ್ಚುಗಳನ್ನ ನಾವು ಪೋಣಿಸ್ಕೊಂಡು ಸಮವಾಗಿ ಇಟ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಾನು ಒಂದೇ ಲೆವೆಲ್ಗೆ ಕತ್ರಿ ತೊಗೊಂಡು ನೀಟಾಗಿ ಟ್ರಿಮ್ ಮಾಡಿಕೊಂಡು ಆ ಕಡೆಯಿಂದ ಫುಲ್ ಅದೇ ಲೆವೆಲಿಗೆ ಕಟ್ ಮಾಡ್ಕೊಂಬಂದಿದ್ದೀನಿ. ಅದೇ ನಿಮಗೆ ಗೊತ್ತಾಗುತ್ತೆ ಒಂದು ಅಂದಾಜಿಗೆ ಇಷ್ಟು ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ. ಇನ್ನು ಶಾರ್ಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಕುಚ್ಚು. ಲಾಂಗಾಗಿ ಮಾಡ್ಕೊಳ್ಳೋಕ್ಕಿಂತ ತುಂಬ ಶಾರ್ಟಾಗಿ ಮಾಡಿಕೊಂಡ್ರೆ ಕುಚ್ಚು ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ನಾನು ಕುಚ್ಚು ಹಾಕಿರೋದು ಹೇಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಎಷ್ಟು ಬೇಕಾದರೆ ನೀವು ಗ್ಯಾಪಲ್ಲಿ ಹಾಕೋಬೋದು ಮತ್ತು ಎಷ್ಟು ಕಲರ್ಗಳು ಬೇಕಾದ್ರೂ ಮಾಡ್ಕೋಬೋದು.
ನೀವು ಟ್ರೈ ಮಾಡಿದ್ರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ತಿಳಿಸಿ.
ಸ್ನೇಹಿತರೆ, ನೋಡಿದ್ರಿ ಅಲ್ವಾ, ನಾನು ಆ ಸೀರೆ ಅಲ್ದೇ ಇದನ್ನು ಮುಂಚೆ ಹಾಕಿದ್ದೀನಿ. ನಾನು ಸುಮಾರು ಸೀರೆಗಳಿಗೆಲ್ಲ ನಾನೇ ಮಾಡ್ಕೋತೀನಿ. ಆಮೇಲೆ ನನಗೆ ಮನೇಲಿ ಬೋರ್ ಆದಾಗಲೂ ಕೂಡ ನಾನು ಈ ಥರ ಒಂದೊಂದು ಸ್ಯಾರಿಗೆ ಕುಚ್ಚು ಹಾಕೋತಾ ಇರ್ತೀನಿ. ಮತ್ತು ನೀವುಗಳು ಅಷ್ಟೇ, ಸುಮ್ಮನೆ ಮನೇಲಿ ಹೈಡ್ಲಾಗಿ ಕೂತ್ಕೊಳ್ಳೋದಕ್ಕಿಂತ ಇದನ್ನು ಒಂದು ಬಿಸ್ನೆಸ್ ಥರನೂ ಮಾಡ್ಬೋದು. ಮತ್ತು ನಿಮಗೆ ನೀವು ಬೇರೆಯವ್ರಿಗೆ ಕೊಟ್ಟು ನೀವು ಅಮೌಂಟ್ ಕೊಡೋದಕ್ಕಿಂತ ನಿಮಗೆ ನೀವೇನೂ ಹಾಕೋಬೋದು. ಇದನ್ನೊಂದು ಹಾಬಿ ಥರ ಮಾಡಿಕೊಂಡ್ರೆ ಹಣನೂ ಸಂಪಾದನೆ ಮಾಡ್ಬೋದು. ನೀವು ಟ್ರೈ ಮಾಡಿ. ಇದರಲ್ಲಿ ವೆರೈಟಿ ವೆರೈಟೀಸ್ ಕುಚ್ಚುಗಳಿದೆ. ನಾನು ನೋಡಿ ಇದರಲ್ಲಿ ಮೂರು ಎರಡು ಈ ಥರ ಹಾಕ್ಕೊಂಡಿದ್ದೀನಿ. ಈ ಸ್ ಈ ಸ್ಯಾರಿಲಿ ಐದು ಐದು ಈ ಥರ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಪ್ಯಾಟ್ರನ್ ಬೇಕು, ಬೀಡ್ಸ್ ಹಾಕ್ಕೊಂಡು ಹಾಕೋಬೋದು, ಇಲ್ಲ ಬರೀ ಬೇಬಿ ಕುಚ್ಚು ಹಾಕೊಳ್ಳೋದಾದ್ರೂ ಹಾಕೋಬೋದು. ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ಶೋಧ ಚಾನಲ್ ಇಷ್ಟವಾಗಿದ್ದಲ್ಲಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಒತ್ತಿ, ನಮ್ಮ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ. ನಮಸ್ಕಾರ.